ಯವ್ವ, ದೇವ್ರ ಗುಡಿ ಎಷ್ಟು ಚಂದ ಕಟ್ಟಿದಾರಲ್ಲ ಗಿರಿಜಿ ಪಾರಿ. ಇವತ್ತ ದೇವಸ್ಥಾನಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆತ ನೋಡಿ ಯವ್ವ. ಹ್ಞೂ ಚಿಗವ, ದೇವ್ರ ಗುಡಿ ಮಾತ್ರ ಮಸ್ತ್ ಅಂದ್ರ ಮಸ್ತ್ ಐತಿ ಬಿಡಿವ. ಅಲ್ಲ, ಈ ಕಿಸುಬಿ ಎಲ್ಲಿ ಕಾಣುವಾಳ? ಎಲ್ಲಿದ, ಎಲ್ಲಿ ಹೊಳಾಕಿ? ಒಳಗೇನ ಇದ್ರು ದೇವ್ರ ಗುಡಿಯಾಗ ಹೊರಗೆ ಬರೋ ತರ ಇಲ್ಲ. ಎಲ್ಲಿ ಕಾಣುವಾಳ, ಎಲ್ಲಿ ಹೊಳ?
ಏ ಸುಬ್ಬಕ್ಕ, ಅಲ್ಲೇನ್ ಮಾಡತ್ತೆ? ಚಿಗವ್ವ ಅಲ್ಲಿ ತಗಡಲಿ ಸುಬ್ಬಕ್ಕ.
ಏ ಸುಬ್ಬಿ, ಅಲ್ಲೇನ್ ಮಾಡತ್ತೆ? ಮನಿಗೆ ಹೋಗೋದು ಬಿಟ್ಟ ಮನಿಗೆ ಬರ್ತಾ ಇಲ್ಲ ಏನ? ಏನಿಲ್ಲ ನಿಲ್ಲಕ್ಯೋ? ಆ ಬಾಳಿಕಾಯಿ ಏನ್ ನೋಡತಿ ಹಂಗ? ಹಾ, ಬಾ ಬಾ, ಮನಿಗೆ ಹೋಗೋಣ ಬಾ. ನನಗೆ ಗೊತ್ತೈತೆ ಹೇಳ, ಯಾಕೆ ನೋಡತಿ ಅಂತ ಹೇಳಿ.
ಯವ್ವಾ, ಎಟ್ಟಾಗಿದಾವ ಬಾಳೆಕಾಯಿ. ಈ ಗಡ ಏನಾರ ಕಡ್ಕೊಂಡು ಹೋಗಿ ನಾ ಮಾರ್ನಪ್ಪ ಅಂತ ತಿಳ್ಕೊ, ಎಟ್ ರೊಕ್ಕ ಆಗ್ತೈತಿ ನನಗೆ. ಹಾ ಯವ್ವ ದೇವ್ರ, ಎಟ್ ಬಾಳೆಕಾಯಿ ಆಗಿದಾವ, ಹಂಗ ತುಂಬೈತ್ಲೆ ಯವ್ವ. ಆಟ್ಯಾಂದ ನಾನು ಹಚ್ಚಿದ್ರಲ್ಲಿ ಬಾಳೆಕಾಯಿ ಹಿತ್ತಲಾಗ ಒಟ್ಟ ಬರವಾತ. ಇಲ್ಲಿ ನೋಡ ಯವ್ವ, ಸುರಿದು ನಿಂತಾವು ಬಾಳೆಕಾಯಿ. ದೇವ್ರ, ಎಟ್ಟಾಗಿದಾವ ಯವ್ವ.
ಏ ಸುಬ್ಬಿ, ನಾ ಹೇಳೋದು ಕೇಳಿಸತ್ತಲ್ಲ, ಬಾ. ನಿನಗೆ ಹೇಳತ್ತಾನಿಲ್ಲ, ಬಾ ಅಂತ ಹೇಳಿ ಈ ಕಡೆ ಮನೆಗೆ ಹೋಗೋಣ. ಮತ್ತೆ ಇನ್ನಾರು ಬಾಳೆಕಾಯಿ ನೋಡ್ಕೊತ ನಿಂತಾಳ ನೋಡ. ನನಗೆ ಗೊತ್ತೈತಿ, ಬಾರ, ನೀ ಯಾಕೆ ನೋಡತಿ ಅಂತ ಹೇಳಿ.
ಈ ಹಾಳಾದ ನಮ್ಮ ಅತ್ತಿ ಒಟ್ಟ ನಾ ಏನಾರ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಿರ್ತಾನು, ಅದ್ರಾಗ ಮಣ್ಣು ಒಗದ ಹೋಗಿತಾಳ ಒಟ್ಟ. ಬರಾತನಿಲ್ಲ ಅತ್ತಿ, ನಿನಗೇನು ಗೊತ್ತೈತಿ ನಾ ಏನು ಮಾಡತ್ತಾನ ಅಂತ ಹೇಳಿ? ಈಕಿಗೆಲ್ಲ ಗೊತ್ತಿರ್ತೈತಿ ನೋಡು. ಬನ್ನಿ ತೋರತ್ತಿ, ಯಾಕೆ ಹಂಗೆ ಚಿರತೆ ಯವ್ವ? ಬನ್ನಿ.
ಚಿರುದಲ್ಲ, ನನಗೆಲ್ಲ ಗೊತ್ತೈತಿ ನಿನ್ನ ಬಗ್ಗೆ. ನಿನ್ನ ಅರ್ಧ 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 ಕುಡ್ದನ್ನ. ಆ ಬಾಳೆಕಾಯಿ ಯಾಕೆ ನೋಡತ್ತೆ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿ. ಯೋಚನೆ ಮಾಡ್ತಿರ್ಬೇಕು ನೀ. ಆ ಬಾಳೆಕಾಯಿ ನನ್ನ ಕೈಯಾಗ ಸಿಕ್ತಪ್ಪ ಅಂತಂದ್ರ ಮಾರಿ ಯಾವಾಗ ರೊಕ್ಕ ತಗೊಂಡ್ ನನ್ನ ಕಿಶೆದಾಗ ಹಾಕೋಲಿ ಅಂತ ಯೋಚನೆ ಮಾಡ್ತಿರ್ಬೇಕಲ್ಲ ನೀ. ನನಗೆಲ್ಲ ಗೊತ್ತೈತಿ. ನಡಿ ಈಗ ಗಪ್ಚುಪ್ ಮನೆಗೆ. ಈ ದೇವ್ರ ಗುಡಿಗೆ ಬಂದ ಹಿಂಸದಕ್ಕ ತುಡುಗದು ತನ್ನ ಕಿತಾಪತಿ ಹೊಟ್ಟೆ ಬಿಡುದಲಿಕ್ಕೆ ಎಲ್ಲೆಲ್ಲ ಎಲ್ಲಾಗ್ಲಿ ಇದ್ದದ್ದು ಇಕ್ಕಿದ.
ಇಲ್ಲ ಅತ್ತಿ, ಹಂಗೇನಿಲ್ಲ. ನೀ ಏನ ನಾನು ಏನ ತಿಳ್ಕೊಂಡೇನಿ? ನಾನು ಅಟ್ಟ ಗತಿಗೆ ನಿಂತರ ತಿಳ್ಕೊಂಡಿ? ಹಾ.
ಅದೆಲ್ಲ ಇರ್ಲಿ, ದೇವ್ರ ಕಡೆ ಚಲ್ತಗ ಬೆಡ್ಕೊಂಡೆ ಇಲ್ಲೋ? ಹಾ, ಇವತ್ತು ಶಿವರಾತ್ರಿ ಐತಿ. ನಮ್ಮ ಅತ್ತಿನ ಚಲ್ತಗ ಇರ್ಲಿ. ಆ ನಮ್ಮ ಅತ್ತಿಗೆ ಅನಾರೋಗ್ಯ ಬರ್ದಿರ್ಲಿ. ನಮ್ಮ ಅತ್ತಿ ಈಗ ಹೆಂಗ ಸುಂದರವಾಗಿದ್ದಾಳ ಹಂಗ ಸುಂದರವಾಗಿರ್ಲಿ. ನನ್ನ ಗಂಡನ ಚಲ್ತಗ ಇರ್ಲಿ. ನಮ್ಮ ಅತ್ತಿಗೆ ಯಾರ ಯಾರ ಕಣ್ಣು, ನಾಯಿ ಕಣ್ಣು, ಅವ್ರ ಕಣ್ಣು, ಅಕ್ಕಪಕ್ಕದವ್ರ ಕಣ್ಣು, ಯಾ ಕಣ್ಣು, ಯಾರ್ದೋ ಕಣ್ಣು ಬೀಳ್ದಿರ್ಲಿ. ಆ ಒಟ್ಟು ನಮ್ಮ ಅತ್ತಿಗೆ ಅನಾರೋಗ್ಯದಿಂದ ಒಟ್ಟ ನಮ್ಮ ಅತ್ತಿಗೆ ಏನೋ ತಟ್ಟದಿರ್ಲಿ. ನಮ್ಮ ಅತ್ತಿ ಒಟ್ಟ 100 ಯಾಕ 100ಕ್ಕಿಂತ ಹೆಚ್ಚು ಆಯುಷ್ ಕಾಲ ಬದುಕಿರ್ಲಿ. ಆ ಬೆಡ್ಕೊಂಡಿಲ್ಲ ದೇವ್ರ ಕಡೆ? ಆ ಏನ್ ಗಲ್ಲ ಗುಪ್ಪ ಮಾಡ್ಕೊಂಡು ನಿಂತು ಬಿಟ್ಟಿದ್ದೇವ ಗಪ್ಪ?
ಏನಾತೆ ಏನಾತೆ? ಆಯ್ತೀನಿ ಆಯ್ತು ಅಲ್ಲಿ ಕಾಯ್ತಿ ಕಾಯ್ತಿ ಕಾಯ್ತೀನಿ. ಏನಾತೆ? ನಮ್ಮ ಅತ್ತೆನ ಚಂತಾಗ ಇಡ್ಲಿ, ಆರೋಗ್ಯ ಆಯುಷು ಎಲ್ಲ ಕೊಡ್ಲಿ. ಎಲ್ಲ ನಿನಗ ಕೊಟ್ರ ದೇವ್ರ ನನಗೇನು ಕೊಡವ? ಬಗರಿ ಗೂಟ ಆ ನನಗೇನು ಕೊಡವ? ನಾ ಹೋಗಿ ದೇವ್ರ ಕಡೆ ನಿನ್ ಸಲಾಗಿ ಬಡ್ಕೊರ್ದ? ಆ ನಾ ನನ್ನ ಸಲಾಗಿ ಬಡ್ಕೋತನ್ನ, ಇಕ್ಕಿ ಸಲುವಾಗಿ ಓಹೋ ಹೋ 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 ಹೋ, ಇಕ್ಕಿ ಸಲುವಾಗಿ ಬಡ್ಕೋಬೇಕಂತ. ನಮ್ಮ ಅತ್ತಿನ ಚಂದಾಗ ಇಡ್ಲಿ, ಆರೋಗ್ಯ ಆಯುಷು ಎಲ್ಲ ಕೊಡ್ಲಿ, ಸುಂದರವಾಗಿಡ್ಲಿ. ಇನ್ನ ಎಷ್ಟು ದಿವಸ ಬದುಕಬೇಕಂತ ಮಾಡಿದೀಯ ನನ್ನ ತಲೆ ಮ್ಯಾಗ? ಇನ್ನ ಎಷ್ಟು ದಿವಸ ಕೂತ ರಾಜ್ಯ ಮಾಡ್ಬೇಕಂತ ಮಾಡಿದೀಯಲ್ಲ ಬನ್ನಿ. ಆ
ಅಯ್ಯವ್ವ, ಏನಾತ ಸುಬ್ಬಿ ನಿನಗೆ? ಈಗಾರ ಚಲ್ತಾಗ ಇದ್ದಿಲ್ಲ, ಹಿಂಗ್ಯಾಕ ಕುಡ್ದಾರ್ಗತೆ ಮಾತಾಡತ್ಯ? ಏನಾತ ನಿನಗ? ಸಾಯ್ತೀನೋ ಯಪ್ಪ. ಏ ಗಿರಿಜಿ ಪಾರಿ ಕಾಪಾಡ್ರಿ ಯವ್ವ. ಇವತ್ತು ಏನಾಗೈತೆ ಈಕಿಗೆ? ಹಿಂಗ್ಯಾಕೆ ಮಾಡಕತ್ತಾಳ ಸುಬ್ಬಿ?
ನೀ ಎಲ್ಲಿ ಸಾಯ್ತೀಯ? ಎಲ್ಲಿ ಸಾಯ್ತಿ? ಆ ಇನ್ನ ನಿನಗ 100ಕ್ಕಿಂತ ಹೆಚ್ಚಂತ ಬದುಕಬೇಕನ್ನೋ ಆಸೆ ಐತಂತ ಈಕಿಗ್. ಆ ಸೊಸಿ ಮಗ ಚಲತಂಗ ಇರ್ಲಿ, ಇನ್ನು ನಾ ಮ್ಯಾಗ ಹೋಗ್ಬೇಕಂತ ಹೇಳಿ ಅನ್ಸುದಿಲ್ಲಲ್ಲ ಬಾ ನಿನಗ ಅಲ್ಲ.
ಯವ್ವ, ನೋಡಂದ್ರ ಅತ್ತಿಗೆ ಮಾತಾಡೋ ಮಾತುಗಳ ಇವು ಹೆಂಗೆ ಮಾತಾಡತ್ತಾಳ ಯವ್ವ. ನನ್ನ ಹೊಟ್ಟಿ ಮ್ಯಾಗ ಕೂತ ಯಪ್ಪ ದೇವ್ರ, ನನ್ನ ಎದ್ಕೋ ಬರ್ದಂಗ ಮಾಡೋಗಳ. ಇವತ್ತ ಮಹಾಶಿವರಾತ್ರಿ ಐತೆ ಅಂತೇಳಿ ದೇವ್ರಿಗೆ ಬಂದಿದ್ದ ತಪ್ಪಾತಿ ಆಮಲ್ಲ ನಾನ. ಈಗ ಹಿಂಗೆ ಯಾಕೆ ಆಡಕತ್ತಾಳೋ ಮಾರಾಯನ?
ನೀ ದೇವ್ರಿಗೆ ಬಂದ ತಪ್ಪಾಗಿಲ್ಲ ಮುದುಕಿ, ನೀ ಹುಟ್ಟಿದ್ದ ಒಂದು ದೊಡ್ಡ ತಪ್ಪು. ನೀ ಹುಟ್ಟಿ ಇನ್ನಾರು ಬದುಕಿದ ಒಂದು ದೊಡ್ಡ ತಪ್ಪು. ನೀ ಹುಟ್ಟಿ ಬದುಕಿ ನನ್ನ ಜೀವ ತಿನ್ನತ್ತಿಲ್ಲ, ಅದು ಒಂದು ದೊಡ್ಡ ತಪ್ಪು. ನನ್ನ ತಲೆ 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 ಕೆಟ್ಟ ಹೋಗೈತೆ ಆಕಿನ. ಆ ಈ ಸತಿ ಅದೇನೋ ಬಗ್ಗೆ ನಿನ್ನ ಮಗಳು ಬಂದಿಲ್ಲ. ಆಕಿ ಬಂದ್ರೆ ಆಕಿ ಹೋದ್ರೆ ನನ್ನ ಜೀವ ಜೀವ ಅರ್ಧದ ಕೊಂದು ಹೋಗಿತ್ತು. ಈ ಸತಿ ಸಿಗ್ಬೇಕಿತ್ತು ಅಕ್ಕಿ ನನ್ನ ಕೈಯಾಗ, ಆಕಿನೂ ಕುಂಡಿ ಕುಂಡಿ ಪಲ್ಯ ಮಾಡಿ ಹೋಗಿತ್ತಿದ್ದೆ.
ಯಾಕ ಬಾ, ಹೆಂಗೈತೆ ಮ್ಯಾಗ ನನ್ನ ಮಗಳ ಸುದ್ದಿ ಹೋಗಾತೆ?
ಅಯ್ಯಯ್ಯಯ್ಯಯ್ಯ, ಕಿಕ್ಕಿ ಮಗಳಂತ ಮಗಳ ಎಣ್ಣೆ ಮಗಳೇ. ತಿಂಗಳದಾಗ ಒಂದು 10-15 ದಿವಸ ಮನೆಗೆ ಬರ್ತ ಹೋಗುದು, ಬರ್ತು ಹೋಗುದು, ಬರ್ದು ತವ್ರ ಮನೆಗೆ ಬರ್ತಾಳು, ತವ್ರ ಮನೆಗೆ ತುಂಬ್ಕೋತಾಳು, ಗಂಡನ ಮನೆಗೆ ಹೋಯ್ತಾಳು. ಅದೇನೋ ಮಗ ಇದ ಸತಿ ಬಂದಿಲ್ಲ ಆಕೆ. ಇಲ್ಲ ಅಂದ್ರೆ ಕೈ ಬಿಲ್ಲೇ ಬಿದ್ದ ಇರ್ತಾಳ. ಆಕೆ ಮದುವೆ ಮಾಡಿ ಕೊಟ್ಟಿದೆ ಅಂತ ಗೊತ್ತಾಗೋದಿಲ್ಲ, ಏನ್ ಈ ಮನ್ಯಾಗ ಇಟ್ಕೊಂಡೆ ಅಂತ ಗೊತ್ತಾಗೋದಿಲ್ಲ. ಈಕೆ ಮಗಳು ಮಗಳು ಸುದ್ದಿಗೆ ಹೋಗಬಾರ್ದಂತ. ಈ ಮುದುಕಿ ನೋಡಿ ಹೆಂಗ್ ಹೇಳ್ತಾಳ ಮುದುಕಿ.
ಮುದಿಕಂತೀಯಲ್ಲ ನನಗ? ಮುದಿಕಂತೀಯ? ಆ ಮುದಿಕಂತಿ ನನಗ? ಯಾ ಹೆಂಗಲ್ದಿದ್ದ ನಾನು ನಿನಗೆ ಮುದಿಕ ಅನ್ನತನ?
ಓಹೋಹೋಹೋ. ನಿನಗೇನು ವಯಸ್ಸಾಗಿಲ್ಲ ಇನ್ನ? ಆ ಇಲ್ಲ, ಈಗ 18ರ ಪ್ರಾಯದ ಹುಡುಗಿದಿ ನೋಡಿ, ಹಂಗ ಮಾಡ್ತಿ.
ನೋಡ್ರಿ ಗಿರಿಜಿ ಪಾರಿ, ಇವೆಲ್ಲ ಅತ್ತಿಗಳಿಗೆ ಅನ್ನೋ ಮಾತುಗಳೇನ್ರಿ ನೋಡ್ರಿ ನೀವು. ನೋಡ್ರಿ ಹೆಂಗ್ ಮಾಡತಾಳ ನೋಡ್ರಿ ಇವತ್ತ, ಹೆಂಗ್ ಮಾತಾಡತಾಳ ನೋಡ್ರಿ ಈಕಿ. ಈಕಿಗೆ ಏನು ಹುಚ್ಚದು ಹಿಡ್ದೈತೇನ್ರಿ?
ಇನ್ನ ಇನ್ನ ಇದಕ್ಕಿಂತ ಹೆಚ್ಚ ನನ್ನ ಎದ್ಯಾಗ ಚುಚ್ಕೊಂಡ್ ಅವನ್ನೆಲ್ಲ ಪಿಂಡ ಹಾಕಿ ಹೊಲ್ಕೊಂಡ್ ಇಟ್ಕೊಂಡ ನನ್ನ ಎದ್ಯಾಗ ನಾನ ಇವತ್ತು ನಿನ್ನ ಬಿಡೋದೇ ಇಲ್ಲ ನಾ ಮುದುಕಿ. ಅಯ್ಯವ್ವ, ನನ್ನ ತಲೆ ಯಾಕೋ ತಿರ್ಗಾತೈತಿ, ಹಂಗೆ ಹಾಕೈತಿ ನನಗ. ಅಯ್ಯ.
ಏ ಯಾಬಾ, ನನ್ನ ಮ್ಯಾಗಿಂದ ಯಾಬಾ. ಈಕಿ ತಲೆಗೆ ತಿರುಗ್ರು ನೋಡಲ್ಲಿ, ನನ್ನ ಮ್ಯಾಗ ಬಿದ್ದಲ್ ನೋಡು ಮಾತ.